ಅಕ್ಷರ ಯೋಗ ಕೇಂದ್ರ ಹನ್ನೆರಡು ಗಿನ್ನೆಸ್ ವಿಶ್ವ ದಾಖಲೆಗಳೊಂದಿಗೆ ಯೋಗದ ದಿನಾಚರಣೆಯಲ್ಲಿ ಇತಿಹಾಸ ನಿರ್ಮಿಸಿತು. ಬೆಂಗಳೂರು, ಜೂನ್ ಇಪ್ಪತ್ತೊಂದು, ಎರಡು ಸಾವಿರ ಇಪ್ಪತ್ತೈದು. ಐಕ್ಯತೆ, ಶಿಸ್ತು ಮತ್ತು ಉದ್ದೇಶದ ಶಕ್ತಿಯನ್ನು ಆಚರಿಸುತ್ತಾ ಅಕ್ಷರ ಯೋಗ ಕೇಂದ್ರ ಎರಡು ಸಾವಿರ ಇಪ್ಪತ್ತೈದು ರ ಅಂತಾರಾಷ್ಟ್ರೀಯ ಯೋಗ ದಿನದಂದು ಹನ್ನೆರಡು ಹೊಸ ಗಿನ್ನೆಸ್ ವಿಶ್ವ ದಾಖಲೆಗಳನ್ನು ಯಶಸ್ವಿಯಾಗಿ ಸ್ಥಾಪಿಸಿತು. ಈ ಐತಿಹಾಸಿಕ ಸಾಧನೆ ಹಿಮಾಲಯ ಸಿದ್ಧಾ ಅಕ್ಷರ್ ಅವರ ದೂರದೃಷ್ಟಿಯ ಮಾರ್ಗದರ್ಶನದಲ್ಲಿ ಬೆಂಗಳೂರಿನಲ್ಲಿ ನಡೆದ ಭವ್ಯ ಕಾರ್ಯಕ್ರಮದಲ್ಲಿ ನೆರವೇರಿತು. ಈ ಐತಿಹಾಸಿಕ ಕಾರ್ಯಕ್ರಮವನ್ನು ಗೌರವಿಸಿದ ಗಣ್ಯರು: ಪರಮ ಸತ್ಕಾರಣೀಯ ಅತಿಥಿ: ಪರಮ ಪೂಜ್ಯ ಡಾ. ಶ್ರೀ ಶಿವರುದ್ರ ಮಹಾಸ್ವಾಮೀಜಿ, ಬೇಲಿಮಠ. ಮುಖ್ಯ ಅತಿಥಿ: ಶ್ರೀ ಸೀಮಂತ್ ಕುಮಾರ್ ಸಿಂಗ್, ಐಪಿಎಸ್, ಪೊಲೀಸ್ ಆಯುಕ್ತ, ಬೆಂಗಳೂರು. ಗೌರವಾನ್ವಿತ ಅತಿಥಿ: ಶ್ರೀ ಜೋಸ್ ಮೋಹನ್, ಐಜಿಪಿ, ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ ಸೆಸ್. ವಿಶೇಷ ಅತಿಥಿ: ಶ್ರೀ ಚೇತನ್ ಆರ್, ಐಪಿಎಸ್, ಆಯುಕ್ತ, ಯುವಜನ ಮತ್ತು ಕ್ರೀಡಾ ಇಲಾಖೆ, ಕರ್ನಾಟಕ ಸರ್ಕಾರ. ವಿಶೇಷ ಅತಿಥಿ: ಶ್ರೀ ಅಂಗದ ಪ್ರತಾಪ್, ಗ್ರೂಪ್ ಕ್ಯಾಪ್ಟನ್ ಮತ್ತು ಇಸ್ರೋ ಬಾಹ್ಯಾಕಾಶ ಯಾತ್ರಿಕ ನೇಮಕಾತಿ, ಬೆಂಗಳೂರು. ಇತಿಹಾಸ ನಿರ್ಮಾಣದ ಈ ಆಚರಣೆಯಲ್ಲಿ Taiwan, Malaysia, Hong Kong, Italy, America, Britain, Dubai, Cyprus, Singapore ಸೇರಿದಂತೆ ಮೂವತ್ತಕ್ಕೂ ಹೆಚ್ಚು ದೇಶಗಳಿಂದ ಎರಡು ಐನೂರಕ್ಕೂ ಹೆಚ್ಚು ಅಭ್ಯಾಸಕರು ಭಾಗವಹಿಸಿದರು. ಭಾರತೀಯ ಸೇನೆ, ವಾಯುಸೇನೆ, ಕರ್ನಾಟಕ ರಾಜ್ಯ ಪೊಲೀಸ್, ಎನ್ಸಿಸಿ ಕ್ಯಾಡೆಟ್ಸ್, ವಿಕಲಚೇತನರು, ಅನಾಥಾಶ್ರಮದ ಮಕ್ಕಳು, ಕಾರ್ಪೊರೇಟ್ ಸಂಸ್ಥೆ, ವ್ಯವಹಾರ ಕ್ಷೇತ್ರದ ಸದಸ್ಯರು ಹಾಗೂ ಜಾಗತಿಕ ಯೋಗ ಸಮುದಾಯದ ಪ್ರತಿನಿಧಿಗಳು ಈ ಕಾರ್ಯಕ್ರಮದ ಭಾಗವಾಗಿದ್ದರು. ವಿಶ್ವವಿದ್ಯಾಲಯಗಳು ಮತ್ತು ರಾಯಭಾರ ಕಚೇರಿಗಳವರೆಗೆ ವ್ಯಾಪಿಸಿವೆ. ಇನ್ಫೋಸಿಸ್, ವಿಪ್ರೋ, ರೋಲ್ಸ್ ರಾಯ್ಸ್, ಅಮೆಜಾನ್. ಇದು ಎರಡು ಸಾವಿರ ಇಪ್ಪತ್ತೈದರ ವಿಶ್ವಸಂಸ್ಥೆಯ ಘೋಷವಾಕ್ಯವಾದ ಅ ಒಂದು ಭೂಮಿ, ಒಂದು ಆರೋಗ್ಯ ಏವನ್ನು ಪ್ರತಿಬಿಂಬಿಸುತ್ತಿದ್ದು, ಯೋಗದ ವಿಜ್ಞಾನದಿಂದ ಸಮಗ್ರ ಆರೋಗ್ಯವನ್ನು ಉತ್ತೇಜಿಸಲು ಭಾರತದ ಮುಂಚೂಣಿಯ ಪಾತ್ರವನ್ನು ದೃಢೀಕರಿಸುತ್ತದೆ. ಈ ಹನ್ನೆರಡು ಗಿನ್ನೆಸ್ ದಾಖಲೆಗಳು ಭಾರತದ ಜೀವರೂಪದ ಆಧ್ಯಾತ್ಮಿಕ ಪರಂಪರೆಯ ಸಾಕ್ಷ್ಯವಾಗಿದ್ದು, ಅದನ್ನು ಮುಂದಿನ ಪೀಳಿಗೆಯವರಿಗೆ ಒದಗಿಸಲು ಅಕ್ಷರ ಯೋಗ ಕೇಂದ್ರದ ಬದ್ಧತೆಯನ್ನು ಪುನರುಚ್ಚರಿಸುತ್ತವೆ.